ಶೇಂಗಾ ಹೊಡ್ಯಾಕತ್ತಾರ ಓಸ್ರು ಪಾಪ. ಅವ್ರಿಗೆ ಒಟ್ಟು ಚಾರ ಮಾಡ್ಕೊಡ್ತೇನೆ ತಡಿ. ಚಾ ಕೆಟ್ಟು ಲಕ್ಷ್ಮಿ ಕೈಯಾಗ ಹಾಕಿ ಕಳಿಸ್ತೇನೆ, ಕುಡಿವಲ್ರಕ್ಕ. ಬ್ಯಾಸ್ರಕತಿ, ಒಟ್ಟು ಚಾ ಕುಡಿದ್ರಂದ್ರೆ ಮತ್ತೆ ಇದಾಕತಿ. ಚಾ ಕೆಡ್ತೇನೆ ಇಷ್ಟ್ರಿಗೂ. ಕಮಲವ್ವ ಪಾಪ ಬಂದು ಮಾಡ್ಕೊಂಡು ಹೋಗುವ ಅಂದ್ರೆ ಬರ್ತಾಳೆ, ಇನ್ನೆಲ್ಲಿ ಎದ್ದು ಬರ್ತಾ? ಶೇಂಗಾ ಹೊಡ್ಯಾಕತ್ತ ಕುಂದ್ರವಲ್ರ ಪಾಪ ಓಸ್ರು ಕುಂತಾರ, ಮಾತಾಡ್ಕೊಂತ ಹೊಡ್ಯಾತಾರ. ಹೊಡಿಲವ್ರು, ನಾನು ಬಡ ಬಡ ಚಾ ಮಾಡ್ಕೊಟ್ಬಿಡ್ತೇನೆ ಅವ್ರಿಗೆ. ಲಕ್ಷ್ಮಿ ಅಮ್ಮ, ಬಂದೆ. ಏನಮ್ಮ? ಯವ್ವ, ನಿಮ್ಮ ಅವ್ವಾರಿಗೆ ಅದು ಚಾ ಮಾಡೇನಿ, ಶೇಂಗಾ ಹೊಡ್ಯಾತಾರ ಅವರು ಓಸ್ರು. ಅವರಿಗೆ ಚಾ ಸೋಸ್ ಕೊಡ್ತೇನೆ, ಚಾ ಕೊಟ್ಟು ಬಾ. ಬಿಸ್ಕಿಟ್ ಬೇಕಂದ್ರೆ ದಬ್ಬ್ಯಾಗ ಅದಾವ ನೋಡವ್ವ, ಕೇಳಿ ಕೊಟ್ಟು ಬಾ ಹಂಗಾರೆ. ಚಾ ಸೋಸ್ ಕೊಡ್ತೇನೆ, ಕೊಟ್ಟು ಬರ್ತೀಯಾ? ಹ್ಞೂನಮ್ಮ, ನಾ ಕೊಟ್ಟು ಬರ್ತೇನೆ. ಅಲ್ವೇನು ಚಾ ಕಿಡಾಕ ನಾನು ಕರಿಬೇಕಿಲ್ಲ, ನಾನು ಚಾ ಮಾಡಿ ಕೊಟ್ಟು ಬರ್ತಿದ್ದೆ. ಇಲ್ಲಿ ಬಿಡಿ ಅವ, ನೀನು ಏನೋ ಓದ್ಕೊಳಕತ್ತಿದ್ದಿ, ಮತ್ತೇನು ಎಬ್ಸೋದು ಬಿಡ ಅಂತಂದು ನಾನು ಏನು ಖಾಲಿ ಕುಂತಾರೆ ಏನು ಮಾಡೋದು? ಶೇಂಗಾ ಹೊಡ್ಯಾಕು ನಿಮ್ಮವ್ವ ನಿಮ್ಮ ಚಿಕ್ಕವರು ಹಚ್ಚೋದಿಲ್ವಾ ಶೇಂಗಾ ಹೊಡ್ಯಾಕ? ಖಾಲಿ ಕುಂತಾರೆ ಏನು ಮಾಡೋದು? ಪಾಪ ಒಳತಾತ ಕಂಡಾಪಟ್ಟಿ ಹೊತ್ತಾತ ಹೊಡ್ಯಾಕತ್ತವ್ರು. ಅದೇ ಕೊಟ್ಟು ಚಾರ ಮಾಡಿದ್ರತ ಅಂತ ಹೇಳಿ ಚಾ ಮಾಡತ್ತಿದ್ನೆ. ಚಾ ಕಿಟ್ಟೇನಿ, ಸೋರ್ಸ್ ಕೊಡ್ತೀನಿ, ಕೊಟ್ಟು ಬಂದ್ಬಿಡು ಇಷ್ಟ್ರಿಗೂ. ಹ್ಞೂನಮ್ಮ. ಲಕ್ಷ್ಮಿ, ನಿಂದು ಓದೋದಾಗಿತ್ತಂದ್ರೆ ಅರ್ಬಿ ನೋಡ್ಯಾವ ಅವನ ಮಳಿ ಅದು ಮತ್ತೆ ಒಗದು ಹಾಕ್ಯಾರ ಅವ್ರ ಪಾಪ ನಿಮ್ಮ ಅವ್ರ ಮುಂಜಾನೆ. ಇವತ್ತು ಒಟ್ಟು ಹೊರಪಿತ್ತು ನೋಡು, ಆರಿದ್ವು ಅಂದ್ರೆ ನೀರದು ಬಸ್ತಿದ್ವು ಅಂದ್ರೆ ತಂದು ಚೌನ್ಯಾಗ ಗಳಕ್ ಹಾಕಯವ. ಹ್ಞೂನಮ್ಮ, ನಾ ಹಾಕ್ತೀನಿ ಅರ್ಬಿ. ಬಾಂಡೆ ಅದೇನ್ರ ಅದಾವನ್ ಬೇ ತಿಕ್ಕುವ ಮತ್ತು ಅವ್ವ ಮತ್ತು ಚಿಗವ್ಗ ಭಾಳ ಆಕತೆ, ಅವರು ಶೇಂಗಾದ ಹೊಡ್ಯಾತಾರ. ಇದ್ರ ನಾ ತಿಕ್ತೇನೆ, ನೀ ಏನೂ ತಿಕ್ಕಕ್ ಹೋಗ್ಬಿಡಮ್ಮ. ಬಿಡೆ, ನಿಂದು ಓದೋದೈತಿ, ಖಾಲಿ ಕುಂತಾರೆ ಏನು ಮಾಡಲಿ? ಅಲ್ಲೇ ಎಲ್ಲ ಇದನ್ನ ಸಬಕಾರ ಬಾಂಡೆ ನೀರು ತುಂಬಿಡ ಇವ, ನಾ ಅಲ್ಲೇ ಕುಂತ ಹಂಗ ತಿಕ್ತೇನೆ. ಬೇಡಮ್ಮ, ತಂಪ್ನಾಗ ಏನು ಮಾಡ್ತಿ? ಈಗ ಒಂಚೂರು ಕೆಮ್ಮು ಕಡಿಮೆ ಆಗೈತಿ. ನಾ ಎಲ್ಲ ಬಾಂಡೆ ಅದ ತಿಕ್ತೇನೆ, ಏನು ತಿಕ್ಕಕ್ಕೆ ಹೋಗ್ಬೇಡ ನೀನು. ನಾನು ಮನ್ಯಾಗ ಅದನ್ನ ಹೆಂಗೂ ಇವತ್ತೇನು ಕಾಲೇಜ್ ಇಲ್ಲ ಏನಿಲ್ಲ. ಅಲ್ಲೇ ಇರ್ಲಿಲ್ಲ ಅಂದ್ರೆ ಏನಾರ ಓದೋದು ಬರೀದಿರ್ತೈತಿ, ಮಾಡ್ಕೊಂಡು ನಿನ್ನ ಕೆಲಸ ಏನಾರ. ನಾ ಅಲ್ಲೇ ಇಟ್ಕೊಡು ಓಸು ಬಾಂಡೆ. ಅವರು ಮುಂಜಾನೆ ತಿಕ್ಕ್ಯಾರ. ಈಗ ನಿಮ್ಮ ಅಪ್ಪಾರು ಬಂದಿದ್ರು ಹೊಲ್ದಾಗಿಂದ, ಮತ್ತೆ ಅವ್ರಿಗೂ ಚಹಾ ಮಾಡಿಕೊಟ್ನೆ. ಅವು ಹೊಸ ಬಾಂಡೆ ಅದಾವ, ನಾನು ತಿಕ್ಕೊಂಬರ್ತೇನಿ. ನೀನು ನಾ ತಿಕ್ಕಾಕತ್ತಾನೆ ಅಂತ ಹೇಳಕ್ ಹೋಗ್ಬೇಡ. ನಿಮ್ಮ ಅವ್ವಾರು ಪಾಪ ಮತ್ತೆ ಮತ್ತೆ ಇದು ನಿನ್ನ ಬೈತಾರ ಅವರು. ನಾ ಎಲ್ಲ ತಿಕ್ತೇನಿ. ಬೇಡಮ್ಮ, ನೀ ತಿಕ್ತೀನಿ ಅಂದ್ರೆ ನಾ ತಿಕ್ಕಾಕ ಹಚ್ಚಂಗಿಲ್ವಾ? ವೇಸದ ಬಾಂಡೆ, ನಾ ಎಲ್ಲ ತಿಕ್ತೀನಿ. ನಾ ಮುಂಜಾನೆ ನೀವೇನ್ರ ಅವ್ವಾರ ಇಟ್ರ ಅಂತ ಮಾಡೇನಿ. ಬೇಡವಾ, ನಾ ಎಲ್ಲ ತಿಕ್ತೇನಿ. ಹಗ್ಗ ನೀನು ನಿಮ್ಮ ಅವ್ವಾರ ಎಲ್ಲಿ ಇಡ್ಬೇಕು? ಅವೆಲ್ಲ ಮಾಡ್ಯಾರ ನೋಡಿ ಪಾಪ. ಮುಂಜಾನೆ ಒಂದು ನಾಲ್ಕು ಕೈ ಎದ್ದು ಎಲ್ಲ ಅರ್ಬಿ ಒಗ್ದು ಹಾಕ್ಯಾರ, ಬಾಂಡೆ ಬೆಳಗ್ಯಾರ, ಇದು ಬಾಂಡೆ ಅದೆಲ್ಲ ತಿಕ್ಕಿ ಮತ್ತು ಶೇಂಗಾ ಹೊಡ್ಯಾಕ ಕುಂತಾರ ನೋಡು. ಸೋರ್ಸ್ ಕೊಡ್ಲೆ ಆ ಚಾನ? ನಿಮ್ಮ ಸೋರ್ಸ್ ಕೊಡ್ಬೆ. ತಗೋ ಯವ್ವ ಚಾನ. ನೀನು ಕುಡಿತೇನೆ ಲಕ್ಷ್ಮಿ ಚಾನ? ಐತೇನಮ್ಮ? ಇದ್ರು ಕೊಡ್ಬೆ ನನಗೂ. ಇನ್ನೊಟ್ಟು ಹಾಕೋಬೇಕಿಲ್ಲಮ್ಮ, ತಂಪೈತಿ. ಐತವ, ಗುಂಡ್ಯಾಗ ಐತಿ, ಸೋಸ್ತೇನೆ ಇಬ್ರಿಗೂ, ನಿನಗೆ ನನಗೆ. ಇದನ್ನ ನಿಮ್ಮ ಅವ್ವಾರಿಗೆ ಅದು ಕೊಟ್ಟು ಬಾ, ಇಬ್ರು ಕುಡಿನಂತ ನಾವು ಚಾನ. ಬಿಸ್ಕಿಟ್ ಬೇಕು ನೀ ಕೇಳಿ ಬಾ ಅವ್ವಾರನ. ಹ್ಞೂ, ಬೇಕೇ ಹೇಳ್ತೇನೆ. ಏನಾರ ಬೇಕಂದ್ರೆ ಕೇಳ್ಯವ, ನೀರು ಬೇಕಂದ್ರೆ ಆಕಿ ತುಂಬಿ ಕೊಟ್ಟು ಬಾ ಚರಿಗ್ಯಾಗ. ಹ್ಞೂನಮ್ಮ. ಕುಂತೇನಿ, ಹಾಲು ಕಷಾಯ ಹೇಳ್ತೇನೆ. ಮತ್ತು ನಾನು ಕಾಲು ನೋವು, ಏಳೋದು ಕುಂದ್ರದು, ಕುಂದ್ರಾಕ ಮತ್ತೆ ಹೇಳಾಕ ಬೇಸರ ಮಾಡ್ಕೊತೀನಿ. ಇಷ್ಟ ಕಂಡಾಪಟ್ಟಿ ಹಾಲು ಪಾಪ ಹಿಂಡ್ರಿತಾವು ದೌತಿ ಬಿಟ್ಟು ಮತ್ತು ಒಡದು ಬಂದ್ರೆ ಏನು ಮಾಡೋದು? ಇಲ್ಲೇ ಕುಂತು ಕಾಶಿ ಅದಕ್ಕೊಂದು ಬಾಯಿ ಮುಚ್ಚಿಟ್ಟು ಹೊರಗೆ ಹೋಗಿ ಕುಂತಿರ್ತೇನೆ. ಇನ್ನೂ ಏನು ಊಟದ ಹೊತ್ತಾಗಿಲ್ಲ. ಅವ್ರ ಜೊತೆ ನಾನು ಉಣ್ತೇನೆ. ಈ ಕಮಲವರ ಮಧ್ಯಾಹ್ನ ಊಟಕ್ಕೆ ಬರ್ತಾರಲ್ಲ, ಅವ್ರ ಜೊತೆ ನಾನು ಉಂಡ್ಬಿಡ್ತೇನೆ. ಈಗೇನು ಹೊಟ್ಟೆ ಹಸುವಾಗಿಲ್ಲ. ಮುಂಜಾನೆ ಬಿಸಿ ರೊಟ್ಟಿ ಮಾಡಿಕೊಟ್ರೆ ತಿನ್ನೆ, ಹೊಟ್ಟೆ ತುಂಬೈತಿ. ಅವ್ವ ಕಮಲಕ್ಕ, ಗನ ದೌಡ್ ಹೊಡ್ಯಾಕ್ ಬಿಡುವ ನೀ ಶೇಂಗಾ, ಪಳ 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 ಎರಡೂ ಕೈಲಿ ಹೊಡಿತೀನಿ ನೋಡು. ಹ್ಞೂ, ನಾನು ಆಗಲಿದ್ದೆ ನೋಡಾತೀನಿ. ಕಮಲಕ್ಕ ನೋಡಿ ಎಷ್ಟಾಗೊಂಡು ಹೊಡದ್ ಲಕ್ಷ್ಮಣ ತಂಗಿ.
ಹೊರದಾಗನ ಹೊರ್ತ ಎರಡು ಕೈಲಿ ಪಳ್ ಪಳ್, ಆ ಕಡೆ ಒಂದು ಕೈಗ ಈ ಕಡೆ ಒಂದು ಕೈ ಶೇಂಗಾ ಹಿಡಿದು ಪಳ್ ಪಳ್ ಹೊಡ್ಯಾತಾರ ನೋಡು.
ಏವ, ನಾವು ಎರಡು ಕೈಲಿ ಹೊಡೆದ್ರುಟ ನೋಡು ಶೇಂಗಾನ. ನಾವು ಸಣ್ಣರಿದ್ದಾಗ ಸಾಲಾಗಿದ್ದ ಬಂದ ಮ್ಯಾಲ ಎಲ್ಲೆ ಮತ್ತು ಮನ್ಯಾಗ ಒಡ್ಯಾಕ ಹೇಳ್ತಿದ್ರು. ನಮ್ಮ ಮನ್ಯಾನವ್ರು ಎಲ್ಲರೂ ಬರ್ತಿದ್ರು ಒಡ್ಯಾಕ. ಅವ್ರ ಜೊತೆ ನಾವು ಇಸೀಸ ಹಂಗೆ ಇಸೀಸ ಗುಂಪಿಗತೆ ಹಾಕೊಳ್ಳೋದ, ಮುಂದೆ ಯಾರು ಫಸ್ಟ್ ಅಂತಂದು ಯಾರು ಮೊದ್ಲು ಹೊಡಿತಾರ ಅಂತ ಹೇಳಿ ಇಸಿ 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 ಹಾಕೊಳ್ಳೋದು. ಪಳ್ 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 ಎರಡು ಕೈಲಿ ಹಂಗೆ ಹೊಡೆದಿದ್ದೆ ಹೊಡೆದಿದ್ದ. ಅದು ಏನು ಹಂಗೆ ನಾ ಮುಂದೆ ನೀ ಮುಂದೆ ನೋಡಿ ಶೇಂಗಾ ಹೊಡ್ಯಾಕ ಸಣ್ಣರಿದ್ದಾಗ. ಅತ್ತಿಯಾರು, ನಿಮ್ಮ ಅತ್ತಿಯಾರು ಸರ ಶೇಂಗಾ ಹೊಡ್ಯಾಕ ಬರ್ತೇನಂದ್ರ ಅವ್ರು ಬೈದ್ ಕುಂದ್ರಿಸ್ ಬಂದೇವಿ. ಬ್ಯಾಡ್ರಿ, ನಡ ತಡಿದಿಲ್ಲ, ಕೈ ಅದು ನೋವು ಆಕ್ಕವು, ಬ್ಯಾಡ, ಹಣ್ಣು ತಗೊಲಿರ್ತೈತಿ, ಮರೇ ಬ್ಯಾಡ್ರಿ, ನೀವು ಕುಂದ್ರಿ ಅಂತಂದು ಎಲ್ಲ ಹೇಳಿ ಟಿವಿ ಹಚ್ಕೊಂಡು ಕೊಟ್ಟು ಹಚ್ಕೊಡುವ ಲಕ್ಷ್ಮಿ ಅಂತ ಹೇಳಿ ಬಂದ್ವಿ. ಟಿವಿ ನೋಡ್ಕೊಂತ ಕುಂತಾರ, ಏನು ಮಾಡ್ಯಾರ.
ಅಟ್ಟ ಸುಮ್ಮನೆ ಕುಂದ್ರದಿಲ್ಲ ಬಿಡು. ಇವ್ರು ಚಿಕ್ಕವಾರ ಇವ ನಮ್ಮ ಅತ್ತಿನೋದಾಳ, ದಿನಕ್ಕೆ ಒಂದು 20 ಸರ್ ಹೇಳ್ತಾವ ನೋಡು. ಏನು ಕೆಲಸ ಹಚ್ಚೋದಿಲ್ಲ ಸತಿ. ನಿಮ್ಮ ಇವ್ರು ಅತ್ತಿಯಾರು ದೇವ್ರು ಬಿಡೆಯವ, ನೀವು ಸಸ್ತ್ಯಾರ ಹಂಗ ಸಿಕ್ಕಿರಿ, ಪುಣ್ಯ ಬಿಡೆಯವ, ನಶೀಬ್ ನಿಮ್ದು, ನಿಮ್ಮ ಅತ್ತಿದು ನಶೀಬ, ನಿಮ್ದು ನಸೀಬ.
ಕೇಳ್ತೀನ, ನಮ್ಮ ಅತ್ತಿನೋದಾಳ ಹಗ್ಗ ನೀನು ಏನು ಮಾಡಿದ್ರು ಸೇರೋದಿಲ್ಲ ರೇನಿ, ನಿಟ್ನ ಸೇರೋದಿಲ್ಲ ನೋಡ ಅಂದ್ರೆ ಆಕೆನ ಮನ್ಯಾಗ ಹೋಗ್ಬೇಕಿದ್ಲಂತ ತಗೋಬೇಕಾಕಿತ್ತಂತ ಆಕೇನ ಮಗಗ ನಾ ಬಂದು ಜೋಡಂದೆ ಅಂತ ನೋಡಿ ಏನು ಮಾಡ್ತಿದ್ದಿ?
ಕೇಳ್ಬೇಕಿಲ್ಲ ನೀ, ಬಗ್ಲಾಗ ಏನು ಸೀರೆ ಉಟ್ಕೊಂಡು ಓಡ್ ಬಂದೆ ನಾನು. ಎಲ್ಲಾರು ನೀವು ನೋಡಿ ಒಪ್ಪಿದ ಮ್ಯಾಗ ಲಗ್ನ ಬಂದೆ ನಾನು, ಮಳಿ ಬಣ್ಣದ ಬಂದೆ ಮನೆಗೆ, ಏನು ಬಗ್ಲಾ ಸೀರೆ ಉಟ್ಕೊಂಡ್ ಬಂದಿಲ್ಲ ಅಂತ ಹೇಳ್ಬೇಕಿಲ್ಲ.
ಏನು ಅಂದಿದ್ದು ಆತು, ಆಡಿದ್ದು ಆತು, ಏನಾದರೂ ಅವಕ್ಕೆ ಇದನ್ನ ಇಲ್ಲ. ಹೋಲ್ ಬಿಡಯವ್ವ, ಯಾಕೆ ಹಿಂದಿಂದು ಯೋಚನೆ ಮಾಡಿ ನಿಮ್ಮ ಶರೀರ ನೀವು ಆರೋಗ್ಯ ಹಾಳು ಮಾಡ್ಕೊಂತೀರಿ? ಅಂತಾರ ಅದಾರ ಅಂದಾಗ ಸುಮ್ಮನೆ ಸಂಭಾಳ್ಸ್ಕೊಂಡು ಹೋಗ್ಬಿಡ್ಬೇಕು ನಾವು ಅಂತೆಲ್ಲ ತೊಗೊಂಡು ಮತ್ತೆ ಸುಳ್ಳ ಆರೋಗ್ಯ ಹಾಳು ಮಾಡ್ಕೋದ್ರಾಗಾರ ಏನೈತಿ ಪಾರ್ವತಿ? ನೋಡಿ ಹೆಂಗಾಗಿ ನೀವು ಒಂಚೂರ ವಿಚಾರ ಮಾಡಿ ಮಾಡಿ ಏನು ಮಾಡ್ಬೇಕು ಕಮಲಕ್ಕ? ಸಾಕು ಬೇಕು ಕುಡಿಯಾಗೈತಿ. ಮಕ್ಳು ಮನೆ ನೋಡ್ಕೊಂಡು ತನ್ನಗ ಜೀವನ ಸಾಕ್ಸಾಕತ್ತೆ ನಾನು. ಎಲ್ಲರೂ ಹಾಳಾಗಿ ಬೀಳಿನ ಅನಿಸ್ಬಿಡ್ತೈತೆ ತಮ್ಮ ಇವ್ರು ಮಾಡೋದಕ್ಕೆ. ಮುದುಕಿ ಆದ್ನಿ ನಾ ಹೊಳ್ಳಿ ತಿರುಗಿ ನನ್ನ ಮಕ್ಳು ಮತ್ತೆ ಹರಿಯಕ್ಕೆ ಬಂದ್ರೆ ನನಗೆ ಸೊಸಿ ಮತ್ತು ಅಳಿಯ ಬರಂಗಾದ್ರೆ ಅಂದ್ರೆ ನಿಗ್ರಸ್ತಾವ ನೋಡಿ, ಏನು ಮಾಡ್ತಿದ್ದಿ?
ನಿಮ್ಮ ಅತ್ತಿನ ನಮ್ಮ ಅತ್ತಿನ ಓದ್ ಎಲ್ಲರ ಕಾರಣ ಬಿಟ್ಟು ಬಂದ್ಬಿಡೋಕೆ ನೋಡಿ ಪಾರ್ವತಿ. ಅವು ಏನು ಅವಕ್ಕೆ ನಿಗ್ರಸಿದ್ರೆ ಏನು ಬರ್ತತನ ಅಂತೆ ನಾನು. ಬೇಕಾದಂಗೆ ಇಲ್ಲೇ ಮುದ್ಕೋಚಿಗವ್ರನ್ನ ಕಮಲಕ್ಕರ ಅತ್ತಿಯಾರನ್ನ ನೋಡಿ ಬೇಕಾದಂಗೆ ಕಲಿಬೇಕು. ಅವ್ರ ಜೊತೆನ ತಾವು ಅವೆಲ್ಲ ಇದನ್ನ ಮಾಡ್ಯಾರ, ಕೂಡಿ ಕುಂದ್ರದು ನಿಂದ್ರದು ಎಲ್ಲ ಮಾಡ್ಯಾರ. ಈಗ ಇಷ್ಟೇ ಹುಷಾರ್ ನೋಡಿ ಇವ್ರು. ಇದ್ದಂಗೆ ಒಬ್ರು ಇರಂಗಿಲ್ಲ ಬಿಡಯವ್ವ. ಕಮಲಕ್ಕರ ಅತ್ತಿಯಾರನ್ನ ದಿನಕ್ಕೆ ಒಂದು ಹಸರ ನೆನ್ಸಿದ್ರು ಕಡಿಮೆನ ಬಿಡು, ಅವ್ರನ್ನೂ ನೆನೆಸ್ಬೇಕು, ಸಸ್ತಾರ ನೆನೆಸ್ಬೇಕು, ಹಂಗದಾರ. ಹಗ್ಗ ನೀನ ಯವ್ವ.
ಹಿಂಗಾತ್ ಹಿಂಗಾತ್ ಅನ್ನೋಕಿನ ಸುಮ್ಮನೆ ನಾವು ಸಂಭಾಳ್ಸ್ಕೊಂಡವ್ರು ಅಂದ್ರು ಅಂದಿಲ್ಲ ಅಂತಂದು ಹೋಗ್ಬಿಡ್ರಿ ಸುಮ್ಮನೆ. ಯಾಕೆ ಒದರಿ ಒದರಾಡಿ ಗಂಡುಗಳ ಮುಂದೆ ಕೆಟ್ಟಾಗೋದು ತಪ್ಪಂಗಿಲ್ಲ, ಮಾಡೋದು ತಪ್ಪಂಗಿಲ್ಲ. ಏನು ನಿಮ್ಮನ್ನ ಬಿಡಿಸಿ ಅವ್ರು ಕುಂದ್ರಿಸಿ ಮಾಡ್ತಾರೆ ಕೆಲಸ ಇಲ್ಲ, ನೀವ ಮಾಡೋದು ಹೌದಿಲ್ಲ. ಅಯ್ಯೋ, ಕೆಲಸ ಮಾಡೋದು ದೂರ ಹೊತ್ತು ಬಿಡು ಕಮಲಕ್ಕ.
ಯವ್ವ.
ಬಾ ಲಕ್ಷ್ಮಿ, ಚಾ ಮಾಡ್ಕೊಂಬಂದೆ ನೀವು?
ಇಲ್ಬೇ, ನಾ ಮಾಡಿದ್ದಿಲ್ಲ, ನಾನು ಓದ್ಕೊಂತ ಕುಂತಿದ್ದೆ. ಅಮ್ಮನ ಮಾಡಿದ್ಲು ಚಾ ನಿಮ್ಗೆ ಇಷ್ಟ್ರಿಗೂ. ಬೋತಾತ ಶೇಂಗಾ ಹೊಡ್ಯಾಕತ್ತು ನಿಮ್ಮ ಅವರದು ಇಷ್ಟ್ರು ಕುಂತಾರ ಅವ್ರ ಪಾಪ. ಮತ್ತೆ ಎಲ್ಲ ಅವ್ರನ್ನ ಕರೀಲಿ, ನಾನು ಚಾ ಮಾಡ್ತೀನಿ, ಮಾಡೇನಿ, ಸೋಸ್ ಕೊಡ್ತೀನಿ, ಕೊಟ್ ಬಾ ಯವ್ವ ಅಂತಂದ್ಲ ಅಮ್ಮ. ಅದಕ್ಕೆ ಬನ್ನಿವ, ತಗೋರ್ಬೆ ಚಾನ. ಯವ್ವ, ಇದು ಬಿಸ್ಕಿಟ್ ಅದೇನ್ರ ಬೇಕನ್ನ ಕೇಳಂದ್ಲ ಅಮ್ಮ.
ಬಿಸ್ಕಿಟ್ ಏನು ಬೇಡವಾ ಲಕ್ಷ್ಮಿ, ಮುಂಜಾನೆ ನಾಷ್ಟ ಹೊಡ್ಕೊಂಬ ತಿಂದು ಬಂದೇವಿ, ಏನು ಬೇಡ ಬಿಸ್ಕಿಟ್ ಅದೇನು ಬೇಡವಾ. ಚಾ ಮಾಡಿದ್ದ ಪಾಪ ಅವ್ರ ಕಾಲು ನೋವು ಇದ್ದಾರ ಪಾಪ ಮಾಡ್ಕಶಾರ. ಚಾಗಿ ಏನು ಬೇಡವ.
ನಮಗೂ ಬೇಡವಾ ಇದನ್ನ ಕಮಲಕ್ಕ, ಚಾ ಅಷ್ಟ ಕುಡಿತೀವಿ. ನಮಗೂ ಬಿಸ್ಕಿಟ್ ಬೇಡ. ಮುಂಜಾನೆ ನಾವು ರೊಟ್ಟಿ ತಿಂದು ಬಂದೇವಿ, ಹೊಟ್ಟೆ ಹಸ್ದಿಲ್ಲ.
ಚಾ ಅಷ್ಟ ಕುಡಿಯವ ಇಲ್ಲಿ. ಮತ್ತೆ ಬಿಸ್ಕಿಟ್ ಬಿಸ್ಕಿಟ್ ಎಲ್ಲಿ ತಿನ್ನೋದು? ಮುಂಜಾನೆ ಹೊಟ್ಟೆ ತುಂಬ ರೊಟ್ಟಿ ತಿಂದು ಬಂದೇವಿ, ಬಿಸ್ಕಿಟ್ ಏನು ಬೇಡ ಅವ. ಒಟ್ಟು ಕೈ ಮಾಡಿಸ್ಕೋ ಅದನ್ನ.
ಅಮ್ಮ ಬಾಂಡೆ ತಿಕ್ತೀನಿ ಅಂದ್ಲೇವ, ಬೇಡ ಅಂತ ಹೇಳಿ ಬಂದೀನಿ.
ಬಾಂಡೆ ತಿಕ್ಕಿತ್ವಲ್ಲ, ಮುಂಜಾನೆ ತಿಕ್ಕಿಟ್ ಬಂದೆ. ಯಾವ ಮತ್ತೆ ಯಾವ ಬಾಂಡೆ ಕುಡಿಸಿಟ್ಟಿರಿ?
ಯವ್ವ, ನಾವೆಲ್ಲಿ ಕೂಡಿಸ್ಬೇಕವ್ವ? ಅಪ್ಪಾರ ಹೊಲ್ದಂಗಿಂದ ಬಂದಿದ್ರಂತ, ಅವ್ರಿಗೆ ಚಾ ಮಾಡ್ಕೊಟ್ಟ. ಬಾಂಡೆ ಅವು ಇಟ್ಕೊಡ್ ಬಾ ಅನ್ನಕತ್ತಿದ್ರ ಅಮ್ಮ. ಬ್ಯಾಡ್ವೇ, ನಂದೆಲ್ಲ ಓದೋದಾಗೈತಿ, ನಾನೆಲ್ಲ ತಿಕ್ತೀನ ಅಂತ ಹೇಳಿ ಅದಕ್ಕೆ ಚಾ ನನಗೂ ಹಾಕಿಟ್ಟ ಅಮ್ಮ. ಇಬ್ರು ಚಾ ಅದು ಕುಡಿತೀವಿ. ಅಮ್ಮ ಟೀ ಹಚ್ಕೊಡ್ತೇನೆ ಅಮ್ಮ. ಯವ್ವ, ನಾನು ಇದನ್ನ ಮಾಡ್ತೀನಿ, ಕೆಲಸ ಮಾಡ್ತೀನಿ ಬಿ.
ಅಮ್ಮಗೇನು ಹಚ್ಬೇಡವ ಯವ್ವ, ಕಾಲು ನೋವು ತಂಪನ್ಯಾಗ. ನಿನ್ನ ಏನು ಬಾಂಡೆ ಅದು ಏನು ಸಂಜೆ ಮುಂದೆ ತಿಕ್ಕುನಂತ. ಅದಕ್ಕೆ ಹಾಲು ಪಾಲು ಕಾಸಿಡು, ಇದು ಹಿತ್ಲು ಬಾಕ್ಲ ಕದ ಹಾಕು, ದನಕ್ಕೋಸ್ ನೀರಿಡ ಯವ್ವ.
ಹ್ಞೂ ಬೇ, ಅಮ್ಮ ಇದನ್ನ ಮಾಡ ಹಾಲು ಕಷಕತ್ತಿದ್ಲ. ಆತು ಬೇ, ದನಕ್ಕದು ನೀರು ಹಿಡ್ದೆ ಅಂತ ಹಂಗಾರ.
ಕಸ.
ನೀವು.
ಅವ್ರೆ ಚಾನ ಆರ್ತೈತಿ ಇಷ್ಟು ತೋರಿ.
ಮಸ್ತ್ ಮಾಡ್ಯಾರ ನೋಡು. ಚಿಗವರು ಅಲ್ಲ, ಇದನ್ನ ಏಲಕ್ಕಿ ಜಜ್ಜಿ ಹಾಕ್ಯಾರ ಚಾಕ. ಎಂತ ರುಚಿ ಆಗೈತೆ ನೋಡು. ಮನಿ ಹಾಲು ಮಂದಾಗ ಅಂತ ಚಲೋ ಆಗೈತಿ ಚಾ ಕಮ್ಲಕ್ಕ.
ಏನ ಮತ್ತೆ ಒಳ್ಳೆ ಚಲೋ ಮಾಡ್ತಾರ ಗಿರ್ಜಾವ ಚಾನ. ಮಸ್ತ್ ಆಗೈತ್ವ ಚಾ.
ನೋಡು, ನಾವು ಕೆಲಸ ಮಾಡಕತ್ರ ಚಿಗವ್ರು ಚಾ ಮಾಡ್ಕಸಿದ್ರು. ಇವ ನಶಿ ಬಿಡುವ ಇವ ನಿಮ್ದು. ಈಗೂ ನಾವೇನಾರ ಒಬ್ಬ ಈಗ ಒಬ್ರ ಈಗ ಅಕ್ಕ ಊರಿಗೆ ಹೋಗ್ಲಿ, ನಾ ಊರಿಗೆ ಹೋದಾಗ ಒಬ್ರ ಆದ್ರೆ ಏನಾರ ಇದ್ರೆ ಹೇಳಿದ್ರೆ ಕೆಲಸ ಮಾಡ್ತೇನೆ ಅಂತಾರ ರೇಣಕ್ಕ. ಹಂಗೆ ಒಟ್ಟ ಸುಮ್ಮನೆ ಕುಂದ್ರುವಾರಲ್ಲ ನಮ್ಮ ಅತ್ತಿಯಾರ.
ಲಗ್ನ ಆಗಿ ಬಂದು ಕಂಡಪಟ್ಟಿ ದಿನ ಆತು, ಮಕ್ಳು ಎದೆ ಉದ್ದಕ್ಕೆ ಬೆಳೆದ್ರೆ ಮತ್ತು ಒಂದಿನ ಜಗಳಿಲ್ಲ, ಏನಿಲ್ವ ಇವ ನಮ್ಮ ನಡುವ. ದೇವ್ರು ಹಿಂಗೆ ಇಟ್ರಿ ನಮ್ಮನ್ನ ಅನಸ್ತತ್ ನೋಡು. ಖುಷಿ ಬಿವ ಇವ, ಎಲ್ಲ ಕೇಳ್ಕೊಂಬಂದಿರ್ಬೇಕು. ಯಾರನ್ನ ಇಡ್ರಿ ಯವ್ವ ನಿಮ್ಮ ನಿಮ್ಮ ಮತ್ತೆ ಈಗ ಗುದ್ದಾಡ್ಕೊಂತ ಕುಂದಿರ್ತೀರಿ.
ಇಲ್ಲ ಕಮಲಕ್ಕ, ನಮ್ಮ ನಮ್ಮ ಶೇಂಗಾ ನಾವು ಬೇರೆ ತುಂಬಿಟ್ಟೇವ ಚೀಲದಾಗ.
ನಿಮ್ಮ ಚೀಲ ನೀವು ಗುರ್ತಿಟ್ಕೋದು ನೋಡ್ವಾ. ಹ್ಞೂ ಕಮಲಕ್ಕ, ಇವತ್ತು ಇವತ್ತು ಇದನ್ನು ಮಾಡೇ ಹೋಕ್ಕಿವ ನಾವು. ಹಸನ್ ಮಾಡಿ ಎಷ್ಟಾಗ್ಯಾವ ಅಳಿಸೇ ಹೋಕ್ಕಿವಿ ತಗೋ. ಹ್ಞೂ ಆತ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ನಾವು ಶೇಂಗಾ ಹೊಡ್ಯಾಕತ್ತಿದ್ವಿ, ನಮ್ಮ ಅತ್ತೆಯಾರ ಚಾ ಅದು ಮಾಡಿ ಕಳ್ಸಿದ್ರು ನೋಡ್ರಿ. ಯಾರಿಗೆಲ್ಲ ಕತೆ ಇಷ್ಟ ಆಯಿತು ಮತ್ತು ಶೇಂಗಾ ಒಡಿದು ಮುಗಿತನೂ ಏನೇನು ಕೆಲಸಗಳಿರ್ತಾವೋ ಕತೆಗಳನ್ನು ಹಾಕ್ರಿ ಅಂತೀರಿ, ಹಾಕ್ತೀವ್ರಿ. ಯಾರಿಗೆಲ್ಲ ನಮ್ಮ ಕತೆ ಇಷ್ಟ ಆಯಿತು ದಯವಿಟ್ಟು ಕಾಮೆಂಟ್ ಮಾಡಿರಿ ಮತ್ತು ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ಲೈಕ್ಸ್ ಕೊಡಂಗಿಲ್ಲ ರೀ. ನಮ್ಮ ಕತೆಗಳು ನಿಮ್ಗೆ ಇಷ್ಟ ಆಗ್ಯಾವ ಅಂತ ನಮ್ಗೆ ಗೊತ್ತಾಕತ್ರಿ. ದಯವಿಟ್ಟು ಲೈಕ್ ಕೊಡೋದಂಕರ ಮರ್ಯಾಕೆ ಹೋಗಬೇಡ್ರಿ. ಎಷ್ಟು ಜನ ನೋಡ್ತೀರಿ ಅಷ್ಟು ಲೈಕ್ಸ್ ಬರೋದೇ ಇಲ್ರಿ, ಬೇಜಾರಾಕತ್ರಿ ಸಿಸ್ಟರ್. ದಯವಿಟ್ಟು ಯಾರೆಲ್ಲ ನಮ್ಮ ಕತೆಗಳನ್ನು ನೋಡಾತೀರಿ, ದಯವಿಟ್ಟು ಎಲ್ಲರೂ ಲೈಕ್ ಕೊಡ್ರಿ ನಮ್ಮ ಕತೆಗಳಿಗೆ, ಭಾಳ ಖುಷಿ ಆಕತ್ರಿ ನಮಗೂ. ಲತಾ ಅವರೇ ಹಾಯ್ ರೀ. ಆಯುರ್ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ರೀ ನಿಮ್ಗೆ. ಪ್ರಜ್ವಲ್ ಅವರೇ ಹಾಯ್ ರೀ. ನಿಮಗೂ ಆಯುರ್ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ರೀ. ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡೋದು ಮರಿಬೇಡ್ರಿ, ಲೈಕ್ ಕೊಡ್ರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಸುಮಾ ಅನ್ನೋರು ಕಮೆಂಟ್ ಹಾಕಿದ್ದೆ ರೀ. ಮೇಘಾ ಸುನೀಲ್ ಸಿಂತ್ರಿ ಅನ್ನೋರ್ದು ಹುಟ್ಟಿದ ಐತಿ ವಿಶ್ ಮಾಡಂತ ಹೇಳ್ರಿ. ಜುಲೈ 6ಕ್ಕೆ ಐತಂತ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ರೀ. ಆಯುರ್ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ರೀ ನಿಮಗೂ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ರೀ. ಇಷ್ಟ ಆಗೈತೆ ಅಂದ್ರೆ ಕಾಮೆಂಟ್ ಮೂಲಕ ತಿಳಿಸ್ರಿ, ಲೈಕ್ಸ್ ಕೊಡೋದಂಕ್ರ ಮರಿಬೇಡ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.